ಎಲ್ರಿಗೂ ನಮಸ್ತೆ, ನಾನು ಮಧುರ. ಒಂದಿಷ್ಟು ತರಕಾರಿ ಗಿಡಗಳ ಕೆಲಸವನ್ನು ಕೈತೋಟದಲ್ಲಿ ಮಾಡಿಕೊಂಡಿದ್ದೇನೆ. ಆ ಎಲ್ಲ ಕೆಲಸಗಳನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಸಂತೆಯಿಂದ ತಂದಂತಹ ಬದನೆ ಗಿಡಗಳಿತ್ತಲ್ವ, ಅದನ್ನು ನೆಟ್ಟುಕೊಳ್ಳಿಕ್ಕೆ ನಾನೀಗ ನೆಲದಲ್ಲಿ ಈ ರೀತಿಯಾಗಿ ಒಂದು ಕಡೆ ಮಣ್ಣು ರಾಶಿ ಹಾಕಿದೆ ನಮ್ಮ ಅಂಗಳದ ಸೈಡಲ್ಲಿ. ಅಲ್ಲಿ ಸಾಲು ಮಾಡಿಕೊಂಡಿದ್ದೇನೆ. ಹಾಗೆ ಮೇಲ್ಗಡೆ ಗುಂಡಿಗಳನ್ನು ಮಾಡಿಕೊಂಡಿದ್ದೇನೆ. ಇದರಲ್ಲಿ ಈಗ ಎಷ್ಟು ಸಾಧ್ಯ ಉಂಟು ಅಷ್ಟು ಬದನೆ ಗಿಡಗಳನ್ನು ನಾನು ನೆಟ್ಕೊಳ್ಳೋದು. ಸಂತೆಯಿಂದ ತಂದ ತಕ್ಷಣ ಈ ರೀತಿಯಾಗಿ ಒಂದು ಪಾಟ್ನಲ್ಲಿ ಅಥವಾ ಟಬ್ನಲ್ಲಿ ನೆಟ್ಕೊಳ್ಬಹುದು ಅನ್ನೋದನ್ನು ಸಪ್ರೇಟ್ ವಿಡಿಯೋ ಮಾಡಿದ್ದೇನೆ, ನೀವು ನೋಡದೇ ಇದ್ದರೆ ನೋಡಿ. ಈ ರೀತಿ ನೆಟ್ಕೊಂಡ ನಂತರ ನಾವು ಇದನ್ನು ಮಣ್ಣು ಏನು ಸೇರಿಸಿಕೊಂಡು ಮಣ್ಣು ಕೂಡ ಇದನ್ನು ಈ ರೀತಿಯಾಗಿ ಜಾಗ್ರತೆಯಾಗಿ ತೆಗೆದು ನಂತರ ನೆಲದಲ್ಲಿ ನೆಟ್ಕೊಳ್ಳೋದ್ರಿಂದ ಯಾವ ಗಿಡ ಕೂಡ ಸಾಯುವುದಿಲ್ಲ, ಹಾಗೆ ಗಿಡದ ಬೆಳವಣಿಗೆ ಕೂಡ ಕಡಿಮೆ ಆಗೋದಿಲ್ಲ. ನಾವು ಬರೀ ಬೇರಿರುವಾಗ ನೆಟ್ಟರೆ ತುಂಬ ಬೇಗ ಅದು ಸತ್ತೋಗ್ತದೆ, ಬಾಡಿ ಹೋಗ್ತದೆ, ನಮ್ಮ ಬಿಸಿಲಿಗೆ ಅಷ್ಟು ನಿಲ್ಲೋದಿಲ್ಲ. ಆದ ಕಾರಣ ನಂತರ ಇಲ್ಲಿ ಏನು ಗುಂಡಿಗಳನ್ನು ಮಾಡಿಕೊಂಡಿದ್ದೇನೆ ಅದರಲ್ಲಿ ನಾನೀಗ ನೆಟ್ಕೊಳ್ತಾ ಇದ್ದೇನೆ. ಗಿಡಕ್ಕಿಂತ ಸ್ವಲ್ಪ ಅಗಲವಾಗಿ ಗುಂಡಿಗಳಿದ್ದರೆ ನಮಗದಕ್ಕೆ ಗೊಬ್ಬರ ಹಾಕ್ಕೊಂಡು ನೀರು ಹಾಕ್ಕೊಳ್ಳಿಕ್ಕೆ ಸುಲಭ. ತುಂಬ ಗಿಡ ನೆಡಲಿಕ್ಕೆ ಬೇಕಾದಷ್ಟು ಗಿಡ ನೆಡುವಷ್ಟು ನಾವು ಗುಂಡಿ ಮಾಡಿಕೊಂಡ್ರೆ ಆಗ ಅದಕ್ಕೆ ಗೊಬ್ಬರ ಹಾಕಲಿಕ್ಕೆಲ್ಲ ಜಾಗ ಸಾಕಾಗೋದಿಲ್ಲ. ಆದ್ದರಿಂದ ಸ್ವಲ್ಪ ಅಗಲಕ್ಕೆ ನೀವಿಲ್ಲಿ ನೋಡುವ ಹಾಗೆ ಗಿಡವನ್ನು ನೆಟ್ಕೊಂಡಿದ್ದೇನೆ. ಬುಡಕ್ಕೆ ತುಂಬ ಮಣ್ಣು ಹಾಕೋದಿಲ್ಲ. ನಂತರ ದಪ್ಪಕ್ಕೆ ಏನು ಒಂದು ಲೇಯರ್ ಥರ ನಾನು ಗೊಬ್ಬರ ಹಾಕ್ಕೊಳ್ಳಿಕ್ಕೆ ಇದ್ದೇನೆ. ಇದಾದ ನಂತರ ಹಟ್ಟಿ ಗೊಬ್ಬರ ತಂದು ಹೀಗೆ ಗಿಡದ ಸುತ್ತ ಇಟ್ಕೊಳ್ಳುವಂಥದ್ದಷ್ಟೇ. ಹೀಗೆ ಇಟ್ಟು ನಂತರ ನೀರು ಹಾಕ್ಕೊಳ್ಳೋದ್ರಿಂದ ಗಿಡ ಬೇಗನೆ ಬೆಳೀಲಿಕ್ಕೆ ಸಹಾಯ ಮಾಡ್ತದೆ. ಗಿಡ ನೆಡುವಾಗಲೇ ಗೊಬ್ಬರ ಬೇಕು, ಇಲ್ಲಾಂದರೆ ಚೆನ್ನಾಗಿ ಬರುವುದಿಲ್ಲ ತರಕಾರಿ ಗಿಡಗಳು. ಇವತ್ತು ಸುಮಾರು 10 ಗಿಡಗಳನ್ನು ನಾನು ನೆಟ್ಕೊಳ್ತಾ ಇದ್ದೇನೆ. ಈ ರೀತಿ ನೆಟ್ಕೊಂಡು ಗೊಬ್ಬರ ಹಾಕ್ಕೊಳ್ಳುವಂಥದ್ದಷ್ಟೇ. ನೀವು ಸಾಲು ಮಾಡಿ ಕೂಡ ಅದರಲ್ಲಿ ದೂರ ದೂರಕ್ಕೆ ನೆಟ್ಟುಕೊಂಡ್ರೆ ಅದಕ್ಕೆ ನೀರು ಅಥವಾ ಗೊಬ್ಬರ ಬೇಕಾದಷ್ಟು ಸಿಗ್ತದೆ. ನೋಡಿ, ಮಣ್ಣು ಪೂರ್ತಿಯಾಗಿ ತೆಗೆದಂತಹ ಗಿಡದಲ್ಲಿ ಹೊಸ ಬೇರುಗಳು ಬಿಳಿ ಬಣ್ಣದಲ್ಲಿ ನಿಮ್ಗೆ ಕಾಣ್ತಾ ಇದೆ ನೋಡಿ. ಈ ಬೇರಿಗೆ ಪೆಟ್ಟಾಗದಿದ್ದರೆ ಆಯಿತು. ಗಿಡದ ಬುಡದಲ್ಲಿ ಎಷ್ಟು ಮಣ್ಣು ನಾನು ತಗೊಂಡಿದ್ದೇನೆ ಅನ್ನೋದನ್ನು ಕೂಡ ನೋಡ್ಬೋದು. ಹಾಗೆ ಇನ್ನೊಂದು ಕೆಲಸ ನಾನು ಮಾಡ್ತಾ ಇರುವಂಥದ್ದು ಹರಿವೆ ಬೀಜಗಳನ್ನು ಹಾಕೋದು. ಹರಿವೆ ಬೀಜ ಸ್ವಲ್ಪ ಮೇಲಿಂದ ಹಾಕ್ಕೊಂಡು ಮೇಲಿನ ಮಣ್ಣನ್ನು ಮಾತ್ರ ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಇದರಿಂದ ಬೀಜ ಹರಡಲಿಕ್ಕೆ ಕೂಡ ಹೆಲ್ಪ್ ಆಗ್ತದೆ. ಮಣ್ಣನ್ನು ಸ್ವಲ್ಪ ಗಟ್ಟಿ ಮಾಡ್ಕೊಳ್ಬೇಕು, ಆಗ ಗಿಡ ಗಟ್ಟಿಯಾಗಿ ಬರ್ತದೆ. ಇಲ್ಲದೇ ಇದ್ದರೆ ಗಿಡ ನೀರು ಬಿಡುವಾಗ ಬಿದ್ದೋಗ್ಬೋದು ನೆಕ್ಸ್ಟ್. ಹೀಗೆ ನೋಡಿ, ಬೀಜಗಳನ್ನು ಹಾಕ್ಕೊಳ್ಳೋದು ಮತ್ತು ಮೇಲ್ಪದರದ ಮಣ್ಣನ್ನು ಮಾತ್ರ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ಅಥವಾ ಬೀಜ ಹಾಕಿ ಮೇಲಿಂದ ಒಂದು ಲೇಯರ್ ಮಣ್ಣು ಕೂಡ ಹೀಗೆ ಹಾಕ್ಕೊಳ್ಬೋದು. ನಾವು ಯಾವ ರೀತಿಯಾಗಿ ಫಾಲೋ ಮಾಡ್ತೇವೆ ಅದೇ ರೀತಿ ಮಾಡಿಕೊಂಡ್ರೆ ಆಯಿತು. ತುಂಬ ದಪ್ಪಕ್ಕೂ ಹಾಕಬಾರ್ದು, ತುಂಬ ತೆಳುವಾಗಿಯೂ ಹಾಕಬಾರ್ದು. ತುಂಬ ದಪ್ಪಕ್ಕೆ ಹಾಕಿದರೆ ಗಿಡ ಬರುವುದೇ ಇಲ್ಲ. ತುಂಬ ತೆಳುವಾಗಿ ಹಾಕ್ಕೊಂಡ್ರೆ ಗಿಡ ಸಣ್ಣ ಸಣ್ಣದು ಬಂದಾಗ ನಾವು ನೀರೇನು ಹಾಕ್ತೇವೆ ಆಗ ಗಿಡ ಎಲ್ಲ ಕೂಡ ಅಡ್ಡ ಬಿದ್ದು ಬಿಡ್ತದೆ. ಸ್ವಲ್ಪ ಕೇರ್ಫುಲ್ಲಾಗಿ ನೀರು ಹಾಕ್ಕೊಳ್ಳೋದು, ಮಣ್ಣು ಗಟ್ಟಿಯಾಗಿ ಇರುವ ಹಾಗೆ ನೋಡ್ಕೊಳ್ಬೇಕು.
ಕೈಯಿಂದ ಸ್ವಲ್ಪ ಒತ್ತಿಕೊಂಡ್ರೆ ಆಯಿತು, ಮಣ್ಣು ಗಟ್ಟಿ ಆಗ್ತದೆ. ಹೀಗೆ ಬೀಜ ಹಾಕಿದರೆ ಸುಮಾರು ಒಂದು ವಾರದಲ್ಲಿ ಗಿಡಗಳು ಬರೋದು ನಮಗೆ ಕಾಣ್ತದೆ. ಈ ಬೀಜವನ್ನು ನಾನು ನೆನೆಸಿ ಎಲ್ಲ ಹಾಕೋದಿಲ್ಲ, ಬೇರೆ ದೊಡ್ಡ ತರಕಾರಿಯ ಬೀಜಗಳನ್ನು ನೆನೆಸಿ ನಂತರ ಹಾಕಿದರೆ ಒಳ್ಳೆಯದು. ಇನ್ನೊಂದು ನನ್ನ ಆಲ್ಮೋಸ್ಟ್ ಎಲ್ಲ ವೀಡಿಯೋದಲ್ಲಿ ನೋಡ್ತಾ ಇದ್ದದ್ದು ನೀವು ಗಿಡ ಅಲಸಂಡೆ. ಇದರ ಬೀಜ ನಾನೇ ತೆಗೆದಿಟ್ಕೊಂಡಿದ್ದೇನೆ ನೋಡಿ. ಈ ಬೀಜವನ್ನು ಈಗ ಹಾಕ್ಕೊಳ್ಬೇಕು. ಫ್ರೆಶ್ ಆಗಿ ಬೀಜಗಳು ಇದ್ದಷ್ಟು ಗಿಡ ಬರುವಂತಹ ಚಾನ್ಸಸ್ ಚೆನ್ನಾಗಿ ಇರ್ತದೆ. ಈ ರೀತಿಯ ಅಲಸಂಡೆ ಬೀಜವನ್ನು ಈಗ ನಾನು ಹಾಕ್ಕೊಳ್ತೇನೆ. ಇದನ್ನು ಮಾತ್ರ ಗ್ರೋ ಬ್ಯಾಗಲ್ಲಿ, ನೆಲದಲ್ಲಿ ಕೂಡ ಇದು ತುಂಬ ಚೆನ್ನಾಗಿ ಬರ್ತದೆ. ಅದರ ಮೇಂಟೆನೆನ್ಸ್ ಸ್ವಲ್ಪ ಕಷ್ಟ ಹೇಳಿ ನಾನು ಗ್ರೋ ಬ್ಯಾಗಲ್ಲೇ ಇದನ್ನು ಹಾಕ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಈ ಬೀಜ ಹಾಕ್ಕೊಳ್ಳಿಕ್ಕೆ ಆಲ್ರೆಡಿ ಗ್ರೋ ಬ್ಯಾಗ್ನಲ್ಲಿ ಮಣ್ಣು ಮತ್ತು ಗೊಬ್ಬರದ ಮಿಶ್ರಣ ಇದೆ. ಕಳೆದ ಸಲ ಕೂಡ ಇದೇ ಗ್ರೋ ಬ್ಯಾಗ್ನಲ್ಲಿ ಬೇರೆ ತರಕಾರಿ ಹಾಗೆ ಅಲಸಂಡೆಯನ್ನು ಮಾಡಿದ್ದೆ. ಒಂದು ಗ್ರೋ ಬ್ಯಾಗ್ನಲ್ಲಿ ಒಂದೇ ಗಿಡ ಬಂದರೆ ಚೆನ್ನಾಗಿ ಇರ್ತದೆ. 10ರಿಂದ 12 ಇಂಚಿನ ಗ್ರೋ ಬ್ಯಾಗ್ ತಗೊಂಡ್ರೆ ಒಳ್ಳೆಯದು. ತುಂಬ ಆಳವಾಗಿ ಬೀಜವನ್ನು ಹಾಕ್ಕೊಳ್ಬಾರ್ದು, ಗಿಡ ಬರೋದಿಲ್ಲ. ನೀವು ಈ ಅಲಸಂಡೆ ಬೀಜಗಳನ್ನು ನೆನೆಸಿ ಹಾಕಿದರೆ 2 ದಿನದಲ್ಲಿ ಗಿಡ ಬರ್ತದೆ, ಇಲ್ಲದಿದ್ದರೆ ಒಂದು 4 ದಿನದಲ್ಲಿ ಗಿಡ ಬರೋದು ನಮಗೆ ಕಾಣ್ತದೆ. ನಾನಿಲ್ಲಿ ನೆನೆಸಿಕೊಳ್ಳದೆ ಹಾಕ್ತಾ ಇದ್ದೇನೆ, ಯಾಕಂದರೆ ನನಗೆ ಅದು ಏನು ಅಭ್ಯಾಸ ಆಗಿದೆ, ಏನು ಕಷ್ಟ ಅಂತ ಅನಿಸೋದಿಲ್ಲ. ಆದ ಕಾರಣ ನೀರು ಮಾತ್ರ ಪ್ರತಿನಿತ್ಯ ಚೆನ್ನಾಗಿ ಹಾಕಬೇಕು, ಅದು ಒಣಗಿ ಹೋಗಬಾರ್ದು, ಅಷ್ಟೇ ಇರುವಂಥದ್ದು ಟಿಪ್ಸ್. ಹಾಗೆ ಕೆಲವರು ಮೊಳಕೆ ಬರಿಸಿ ಹಾಕ್ತಾರೆ, ನಾನು ಹಾಗೆ ಹಾಕಿದರೆ ಗಿಡ ಸಾಯ್ತದೆ ಅಂತ ಹಾಗೆ ಮಾಡೋದಿಲ್ಲ. ನನ್ನ ಫ್ರೆಂಡ್ ಕೊಟ್ಟಂತಹ ಮುಳ್ಳು ಸೌತೆ ಗಿಡಗಳನ್ನು ಸ್ವಲ್ಪ ದೊಡ್ಡ ಆಗಲಿ ಅಂತ ಈ ರೀತಿಯಾಗಿ ನರ್ಸರಿಯ ಗ್ರೋ ಬ್ಯಾಗ್ನಲ್ಲಿ ಹಾಕಿಟ್ಟಿದ್ದೇನೆ. ಇನ್ನೊಂದು ಕೂಡ ಇದೆ ನೋಡಿ, ಸ್ವಲ್ಪ ದೊಡ್ಡದಾಗಿ ಬೆಳೆದಿದೆ. ಸ್ವಲ್ಪ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು, ಮುಳ್ಳು ಸೌತೆ ಗಿಡಗಳು ಬೇಗನೆ ಮುರಿದೋಗ್ತದೆ. ಇದಕ್ಕೆ ನಾನು ನೆಲದಲ್ಲೇ ನೆಡ್ತಾ ಇರುವಂಥದ್ದು ಇದನ್ನು. ಈ ರೀತಿಯಾಗಿ ಸಾಲಿನ ಹಾಗೆ ಮಾಡಿಕೊಂಡದ್ರೆ ಒಂದು ಸೈಡಲ್ಲಿ ಎರಡೂ ಗಿಡಗಳನ್ನು ನೆಟ್ಕೊಳ್ತಾ ಇದ್ದೇನೆ. ಗ್ರೋ ಬ್ಯಾಗಿಂದ ತೆಗೆಯುವಾಗ ಯಾವ ಬೇರಿಗೂ ಕೂಡ ಪೆಟ್ಟಾಗಬಾರ್ದು, ಆ ರೀತಿಯಾಗಿ ಗ್ರೋ ಬ್ಯಾಗನ್ನು ಹರಿದು ತೆಗೆದ್ರೆ ಒಳ್ಳೆಯದು. ಕೇರ್ಫುಲ್ಲಾಗಿ ಕತ್ತರಿ ಕೂಡ ಯೂಸ್ ಮಾಡಿ ತೆಗಿಬೋದು. ಯಾವುದೇ ತರಕಾರಿ ಗಿಡಗಳನ್ನು ನೆಲದಲ್ಲಿ ನೆಡುವುದಾದರೂ ಕೂಡ ಇದೇ ರೀತಿಯಾಗಿ ಮೊದಲು ಚೆನ್ನಾಗಿ ಗ್ರೋ ಬ್ಯಾಗ್ನಲ್ಲಿ ಬೆಳೆಸಿ ನಂತರ ನೆಟ್ಟರೆ ನಮಗೆ ಬೇಗನೆ ಬೆಳೀತದೆ. ಹಾಗೆ ಯಾವ ಕಾರಣಕ್ಕೂ ಅದು ಸಾಯೋದಿಲ್ಲ. ಮಣ್ಣು ಈ ರೀತಿಯಾಗಿ ಹಾಕಿ ನೆಟ್ಕೊಂಡು ನಂತರ ಇದಕ್ಕೆ ಗೊಬ್ಬರವನ್ನು ಇಟ್ಕೊಳ್ಳೋದು. ಎರಡೂ ಏನು ಮುಳ್ಳು ಸೌತೆ ಗಿಡವನ್ನು ಇಲ್ಲೇ ಪಕ್ಕ ಪಕ್ಕದಲ್ಲಿ ನೆಟ್ಕೊಳ್ತಾ ಇದ್ದೇನೆ. ನೆಲದಲ್ಲಿ ನೆಟ್ಕೊಳ್ಳಿಕ್ಕೆ ಅವಕಾಶ ಇಲ್ಲ ಅಂತಾದರೆ 12 ಇಂಚಿನ ಗ್ರೋ ಬ್ಯಾಗ್ನಲ್ಲಿ ನೆಟ್ಟುಕೊಂಡು ಅದನ್ನು ಹಬ್ಬುವುದಕ್ಕೆ ಏನಾದರೂ ಅವಕಾಶ ಮಾಡಿಕೊಟ್ಟು ಆ ರೀತಿ ಕೂಡ ಬೆಳೆಸ್ಕೊಳ್ಬೋದು, ಏನೂ ಸಮಸ್ಯೆ ಆಗೋದಿಲ್ಲ. ನೆಕ್ಸ್ಟ್ ನೋಡಿ, ಈ ರೀತಿಯಾಗಿ ಗೊಬ್ಬರ ಉಂಟು, ಹಟ್ಟಿಯಿಂದ ನೇರವಾಗಿ ಗೊಬ್ಬರ ತೆಗೆದದ್ದೇನುಂಟು ಅದನ್ನು ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೇನೆ. ಮುಳ್ಳು ಸೌತೆ ಗಿಡಗಳು ತುಂಬ ಡೆಲಿಕೇಟ್, ಬೇಗನೆ ಮುರಿದೋಗ್ತದೆ. ಮುರಿದು ಹೋದರೆ ನಾವು ನೆಟ್ಕೊಂಡದ್ದು ವೇಸ್ಟ್ ಆಗ್ತದೆ. ಆದ್ದರಿಂದ ನೋಡಿಕೊಂಡು ಗಿಡದಕ್ಕೆ ಏನು ಹಾನಿಯಾಗದ ಹಾಗೆ ಗೊಬ್ಬರ ಇಟ್ಕೊಳ್ಬೇಕು.
ಹಾಗೆಯೇ ನಮ್ಮಲ್ಲಿರುವ ತರಕಾರಿ ಗಿಡಗಳಿಗೆ ಸಗಣಿ ನೀರು ಹಾಕಿದರೆ, ಅದು ಸೊಪ್ಪು ತರಕಾರಿ ಇರ್ಬೋದು ಅಥವಾ ಮಾಮೂಲಾದ ಅಲಸಂಡೆ, ಬೆಂಡೆಕಾಯಿ ಆ ರೀತಿಯ ತರಕಾರಿ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಆದ್ದರಿಂದ ನಾನಿಲ್ಲಿ ಹರಿವೆ ಗಿಡಕ್ಕೆ ಸಗಣಿ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ಕಾರಣಕ್ಕಾಗಿ ಹರಿವೆ ಗಿಡವನ್ನು ಟಬ್ಬಲ್ಲಿ ಮಾಡಿದರೆ ನಂಗೆ ಸುಲಭ ಆಗ್ತದೆ, ಅಥವಾ ನೀವು ನೆಲದಲ್ಲಿ ಕೂಡ ಮಾಡ್ಕೊಳ್ಬೋದು. ಹಾಗೆ ನಾನು ಅಲಸಂಡೆ ಗಿಡಗಳಿಗೂ ಕೂಡ ಮೇಯ್ನಾಗಿ ಸಗಣಿ ನೀರನ್ನು ಹಾಕ್ತಾ ಇರ್ತೇನೆ. ಇದು ಈಗ ನಾನು ಬೀಜ ಹಾಕಿ ತೋರಿಸಿದಲ್ವ ಗಿಡ ಅಲಸಂಡೆ, ಅದೇ ಗಿಡ ಅಲಸಂಡೆಯ ಗಿಡಗಳು ನಾನು 5-6 ಗಿಡಗಳ ಹಾಗೆ ಬ್ಯಾಚ್ ವೈಸ್ ನೆಟ್ಕೊಳ್ತೇನೆ. ಹಾಗೆ ಇನ್ನೊಂದು ಬಿಳಿ ಬಣ್ಣದ ಗಾಂಧಾರಿ ಮೆಣಸಿನ ಗಿಡ ಇದು. ಸ್ವಲ್ಪ ಮಣ್ಣೆಲ್ಲ ಬಿದ್ದೋಗಿದೆ ಅದರ ಬೇರಿನಿಂದ. ಇಷ್ಟು ಉದ್ದ ಇದೆ ನೋಡಿ. ಇಷ್ಟು ದೊಡ್ಡ ಮೆಣಸಿನ ಗಿಡವನ್ನು ನೀವು ನೆಲದಲ್ಲಿ ಕೂಡ ನೆಟ್ಕೊಳ್ಬೋದು, ಆದರೆ ಮಣ್ಣು ಕೂಡ ನೆಟ್ಕೊಳ್ಳಿ. ಇಲ್ಲಿ ನಾನು ಗ್ರೋ ಬ್ಯಾಗಲ್ಲಿ ನೆಡುವ ಕಾರಣ ಇದರ ಬೇರಿನ ಸುತ್ತದ ಮಣ್ಣು ಹೋದರೂ ಕೂಡ ನಾನು ಸ್ವಲ್ಪ ದಿನ ನೆರಳಲ್ಲಿಡ್ತೇನೆ ಗ್ರೋ ಬ್ಯಾಗನ್ನು. ಮತ್ತು ಸ್ವಲ್ಪ ಬಿಸಿಲಿಗೆ, ಅಂದರೆ ಹದವಾದ ಬಿಸಿಲು ಸಾಕು ಈ ಮೆಣಸಿಗೆ. ಇದು ಬಿಳಿ ಬಣ್ಣದ ಗಾಂಧಾರಿ. ನನ್ನ ಬೇರೆ ವ್ಲಾಗ್ಗಳು ನೀವು ನೋಡಿದರೆ ಖಂಡಿತ ಆ ಮೆಣಸನ್ನು ನೀವು ನೋಡಿರ್ತೀರಿ. ಇದಕ್ಕೆ ತುಂಬ ದೊಡ್ಡ ಗ್ರೋ ಬ್ಯಾಗ್ ಬೇಡ, ಒಂದು 5ರಿಂದ 8 ಇಂಚಿನ ಗ್ರೋ ಬ್ಯಾಗ್ ಸಾಕು. ಮತ್ತು ಗೊಬ್ಬರ ಕೂಡ ಸ್ವಲ್ಪ ಸಾಕಾಗ್ತದೆ, ಗಿಡವೂ ಎತ್ತರ ಬರೋದಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thank you.